ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಮದುವೆ ಆಗ ಬಿಡ್ತಾ ಈ ಕಡೆ ಬೃಂದ, ಜಿ ಪಿ ಪಾಟೀಲ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿ ಕೆಂಡಾಮಂಡಲ ಆಗಿದ್ಲು. ಅದಕ್ಕೆ ಕಾರಣ ಬೃಂದ ಆಡಿದ ಆಟ. ಬೃಂದ ತನ್ನ ಸಂಸಾರ ಉಳಿಸ್ಕೋಬೇಕು, ಜೊತೆಗೆ ಜೆ ಪಿ ಪಾಟೀಲನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಅಪ್ಪ ಅಮ್ಮನ ಮನೆಗೆ ಬಂದು ಅಪ್ಪ ಅಮ್ಮನ ಪೂಸಿ ಮಾಡೋಕೆ ಟ್ರೈ ಮಾಡ್ತಾಳೆ. ಇದರಿಂದ ಭಾರ್ಗವಿ ಕೆಂಡಾಮಂಡಲ ಆಗ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಸಂಧ್ಯಂಗೆ ಮೋಸ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನಿನ್ನ ನಾಟಕಕ್ಕೂ ಕೂಡ ನಾನು ಬಗ್ಗೋದಿಲ್ಲ, ನಿನ್ನ ಒಳ್ಳೆತನದಿಂದ ನಿನ್ನ ಸಂಸಾರವನ್ನು ಉಳಿಸ್ಕೋ ಅಂತ ಹೇಳಿ ಚಾಲೆಂಜ್ ಮಾಡ್ತಾರೆ. ಬಟ್ ಇದರ ನಡುವೆ ಇಲ್ಲಿ ಭಾರ್ಗವಿಗೆ ಅವರ ಒಂದು ಅರ್ಜುನ್ನ ಫ್ರೆಂಡ್ ಕಾಲ್ ಮಾಡ್ತಾರೆ. Because ಅರ್ಜುನ್ನ ಫ್ರೆಂಡೇ ಇಲ್ಲಿ ಭಾರ್ಗವಿಗೆ ಬಾಸ್ ಆಗಿರೋದು. ಅದೇ ಕಾರಣಕ್ಕೆ ಏನ್ರಿ ನೀವು ನಮ್ಮ ಅಸಿಸ್ಟೆಂಟ್ ಅಂತ ಬಂದೇ ಇಲ್ವಂತೆ, ಚರ್ಚೆನೆ ಮಾಡಿಲ್ವಂತೆ, ಏನು ನೀವು ಅಂದಾಗ ಸೊ ಈಗಲೇ ಬರ್ತಾ ಇದ್ದೀನಿ ಅಂತ ಹೇಳಿ ಭಾರ್ಗವಿ ಹೊರಡ್ತಾರೆ. ನಂತರ ಸಂಧ್ಯಾ ಬಂದಿದೆ, ಕೋರ್ಟ್ಗೆ ಹೋಗ್ತಿದ್ರ ಅಕ್ಕ ಅಂದಾಗ, ಇಲ್ಲ ನಾನು ಆಫೀಸ್ಗೆ ಹೋಗ್ತಿದ್ದೀನಿ, ಒಂದು ಆಫೀಸಲ್ಲಿ ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಿದ್ದೀನಿ, ಹಾಗೆ ಕೋರ್ಟ್ ಕೆಲಸನೂ ಕೂಡ ಮಾಡ್ತೀನಿ ಅಂದಾಗ, ಏನಕ್ಕ ಎರಡು ಕೆಲಸನೂ ಕೂಡ ಹೇಗೆ ನಿಭಾಯಿಸ್ತೀರಾ, ಕಷ್ಟ ಆಗೋದಿಲ್ವಾ ನಿಮಗೆ ಅಂತ ಸಂಧ್ಯಾ ಕೇಳ್ತಿದ್ದಾಳೆ. ಕಷ್ಟ ಆಗುತ್ತೆ ಅಂತ ಹೇಳಲಿಕ್ಕಾಗುತ್ತಾ? ಯಾವುದೇ ರೀತಿ ಕಷ್ಟ ಇಲ್ಲ, ಕೋರ್ಟ್ ಕೆಲಸನ ದಿನಪೂರ್ತಿ ಕೊಟ್ಟರು ಕೂಡ ನಾನು ಮಾಡ್ತೀನಿ, ನನಗೇನೂ ಕೂಡ ಬೇಜಾರಾಗೋದಿಲ್ಲ ಅಂತ ಹೇಳಿದಾಗ ನನ್ನಿಂದ ಯಾವುದೇ ರೀತಿಲೂ ನಿಮಗೆ ಸಹಾಯ ಮಾಡ್ಲಿಕ್ಕೆ ಆಗ್ತಿಲ್ಲ, ನನಗೆ ಮನೆಯಲ್ಲಿ ಕೆಲಸ ಮಾಡಿದ್ಬಿಟ್ಟು ಏನೂ ಬರೋದಿಲ್ಲ ಅಂದಾಗ ನಿಜವಾಗ್ಲೂ ಸಂಧ್ಯಾ ಮನೇಲಿದ್ದು ನಾನು ಮಾಡಬೇಕಾಗಿತ್ತು, ಅಮ್ಮಂಗೆ ಎಷ್ಟು ಸಹಾಯ ಮಾಡ್ತಿದ್ಯಾ ಗೊತ್ತಾ ನೀನು, ತುಂಬಾ ಹೆಲ್ಪ್ ಆಗ್ತದೆ, ನಿಜವಾಗ್ಲೂ ನನ್ನ ಸ್ಥಾನನ ನೀನು ತುಂಬ್ತಿದ್ಯಾ, ನಿನಗೆ ನಾನು ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ ಅಂತ ಹೇಳ್ತಾರೆ ಭಾರ್ಗವಿ. ಇತ್ತ ಕಡೆ ಅಮ್ಮಂಗೆ ಬೃಂದಾದೇ ಆಲೋಚನೆ ಆಗ್ಬಿಡಿದೆ. ಯಾಕಂದ್ರೆ ಬೃಂದ ಬಂದಿದ್ದೆ ಅಮ್ಮನ ಹತ್ರ, ಅಮ್ಮ ನನ್ನ ಸಂಸಾರ ಉಳಿಸ್ಬೇಕು ಅಂದ್ರೆ ಭಾರ್ಗವಿ ನನ್ನ ಜೀವನದಿಂದ ಆಚೆ ಹೋಗ್ಬೇಕು, ನನ್ನ ಗಂಡ ಈಗಲೂ ಭಾರ್ಗವಿ ಭಾರ್ಗವಿ ಅಂತಾನೆ ಇರ್ತಾನಮ್ಮ, ಪ್ಲೀಸ್ ಅಮ್ಮ ನನ್ನ ಸಂಸಾರನ ಉಳಿಸ್ಕೊಡಮ್ಮ, ಭಾರ್ಗವಿಯಿಂದ ನನ್ನ ಸಂಸಾರ ಹಾಳಾಗ್ತದೆ, ಜೊತೆಗೆ ಸಂಧ್ಯಾ ವಿಷಯದಿಂದನೂ ಕೂಡ ಹಾಳಾಗ್ತದೆ ಅಂತ ಕೂಡ ಹೇಳಿರ್ತಾರೆ. ಹಾಗಾಗಿ ಅದೇ ವಿಷಯವನ್ನ ಅಮ್ಮ ಕೂಡ ಯೋಚನೆ ಮಾಡ್ತಿರ್ತಾರೆ. ಇದೆಲ್ಲದರ ನಡುವೆ ಅಮ್ಮ ಏನಾಯ್ತು ಅಂದಾಗ, ಅದು ಭಾರ್ಗವಿ ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತಿರ್ತಾರೆ. ಬಟ್ ಅರ್ಜೆಂಟಾಗಿ ಕಾಲ್ ಬರುತ್ತೆ ಬಾಸಿಂದ ಮತ್ತೆ. ಹಾಗಾಗಿ ಅಮ್ಮ ಬಂದ್ಮೇಲೆ ಮಾತಾಡ್ತೀನಿ, ನಂಗೆ ಅರ್ಜುನ್ ಕೆಲಸ ಇದೆ ಆಯ್ತಾ, ಹುಷಾರು, ಏನಾದರೂ ಹುಷಾರಿಲ್ವೋ ಏನು ಅಂದಾಗ ಹುಷಾರಾಗಿದ್ದೀನಿ ಕಣೆ ಅಂತ ಹೇಳ್ತಾರೆ. ಸರಿ ಅಮ್ಮ ಬರ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾಳೆ ಭಾರ್ಗವಿ. ಆತ ಕಡೆ ಅರ್ಜುನ್ ಹತ್ರ, ನೋಡು ನಿನ್ನ ಪ್ರೀತಿನ ಆಲ್ರೆಡಿ ಬರೋಕೆ ಹೇಳಿದ್ದೀನಿ, ನಿಮ್ಮಿಬ್ರು ಮೀಟಿನ ಮೀಟ್ನ ಮಾಡಿಸ್ತಾ ಇದ್ದೀನಿ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು ಪ್ರೀತಿ ಗೀತಿ ಅಂತೆಲ್ಲ. ಹೌದು, ಒಂದು ಕಡೆ ನಾನು ಪ್ರೀತಿಸೋದು ಹುಡುಗಿ, ಇನ್ನೊಂದು ಕಡೆ ನನ್ನ ಸೂಪರ್ ಸ್ಟಾರ್ ಅಪ್ಪ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇಬ್ರು ಹೇಗೆ ಆಡ್ತಾರೆ ಗೊತ್ತಾ, ಯಾವ ಹಣೆ ಬರ ನಂದು, ಬದ್ದ ವೈರಿಗಳ ಥರ ಆಡ್ತಾರೆ. ಅಪ್ಪನ ಕಂಡ್ರೆ ಅವ್ರಿಗೆ, ಅವ್ರ ಕಂಡ್ರೆ ಅಪ್ಪಂಗೆ ಆಗೋದೇ ಇಲ್ಲ. ನಿಜವಾಗ್ಲೂ ಭಾರ್ಗವಿ ಅವ್ರಿಗೆ ಈ ಒಂದು ದ್ವೇಷ ಮಾತ್ರ ಅಲ್ಲ, ಬೇರೆ ಯಾವುದೋ ಗ್ರಜ್ಜಿದೆ ಅಂತ ಅನ್ನಿಸ್ತದೆ. ಅವರ ಒಂದು ಮಾತಲ್ಲಿ ಅದು ಕಾಣಸಿಗುತ್ತೆ. ಜೊತೆಗೆ ಅಪ್ಪನ ಮೇಲೆ ನಿಜವಾಗ್ಲೂ ತುಂಬಾನೇ ಸಿಟ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ನನಗೆ ನನ್ನ ಅಪ್ಪ ಆ ರೀತಿ ಅನ್ಸೋದೇ ಇಲ್ಲ ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಏನು ಇಪ್ಪತ್ತು ವರ್ಷದವ್ರಿಗೂ ಅರವತ್ತು ವರ್ಷದವ್ರಿಗೂ ಎತ್ತಗಿಂದತ್ತ ಸಂಬಂಧ ಯಾವ ದ್ವೇಷ ಇರ್ಲಿಕ್ಕೆ ಸಾಧ್ಯ ಅಂತ ಕೂಡ ಫ್ರೆಂಡ್ ಕೇಳ್ತಿದ್ದಾರೆ. ನನಗೂ ಕೂಡ ಗೊತ್ತಿಲ್ಲ ಅದು ಏನು ಬದ್ಧ ವೈರತ್ವ ಇದೆ ಅಂತ.
ಏನು ಅಂತ ಹೇಳಿದ್ರೆ ಒಟ್ಟಾಗಿ ಮಾತಾಡ್ತಾರೆ ಹೊರತು ಏನು ಅಂತ ಕೂಡ ಹೇಳೋದಿಲ್ಲ. ಜೊತೆಗೆ ಅವ್ರು ನನ್ನ ಫ್ರೆಂಡ್ ಅಂತ ಅಂದ್ಕೊಂಡು ಪ್ರತಿಯೊಂದು ವಿಷಯ ಕೂಡ ಹಂಚ್ಕೋತಿದ್ದಾರೆ ಅಂತ ಕೂಡ ಹೇಳ್ತಾರೆ ಅರ್ಜುನ. ತದನಂತರ ಮತ್ತೊಮ್ಮೆ ಮುಂದುವರೆದು ನನಗೆ ಅಪ್ಪನೂ ಮತ್ತು ಪ್ರೀತಿನ ಅಂತ ಬಂದಾಗ ಖಂಡಿತ ನಾನು ನನ್ನ ಅಪ್ಪನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡೋಕ್ಕಾಗೋದಿಲ್ಲ, ನನ್ನ ಅಪ್ಪನೇ ನನ್ನ ಪ್ರಥಮ ಆಯ್ಕೆ ಆಗಿರ್ತಾರೆ ಅಂತ ಕೂಡ ಅರ್ಜುನ್ ಹೇಳ್ತಾರೆ. ನಂತರ ಇಲ್ಲಿ ಬೃಂದ ಮತ್ತು ಅರ್ಜುನ್ ಭೇಟಿ ಕೂಡ ಆಗತ್ತೆ. ಅರ್ಜುನ ಭೇಟಿ ಆಗ್ತಿದ್ದಾಗೆ ಇತ್ತ ಕಡೆ ಬೃಂದ ಒಂದು ಮಾತನ್ನ ಹೇಳ್ತಿದ್ದಾರೆ, ಜಿ ಪಿ ಪಾಟೀಲ್ ನನ್ನ ಮೇಲೆ ಅಟ್ಯಾಕ್ ಮಾಡ್ಸೋಕೆ ಬಂದಿದ್ರು ಅಂತ ಹೇಳಿದಾಗ ಹೇಗ್ರಿ ಹೇಳ್ತೀರಾ, ಸುಮ್ಮನೆ ಆ ಲಾಯರ್ನ ಯಾಕ್ರಿ ಈ ವಿಷಯದಲ್ಲಿ ತೊಗೊಂಡು ಬರ್ತಿದ್ರ ಅಂದಾಗ ಯಾಕೆ ತೊಗೊಂಡು ಬರ್ತಿದ್ದಾನ, ಆ ಜಿ ಪಿ ಪಾಟೀಲ್ ಎಂಥ ಲಾಯರ್ ಅಂತ ನನಗೆ ಗೊತ್ತಿದೆ, ಆ ಶಕ್ತಿ ಪ್ರಸಾದ, ಜಿ ಪಿ ಪಾಟೀಲ್, ಆ ವಿಕ್ಕಿ ಎಲ್ರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತೀನಿ, ಪಾಠ ಕಲಿಸ್ತೀನಿ ಅಂತೂ ನಾನು ಖಂಡಿತವಾಗ್ಲೂ ಕೂಡ ಸುಮ್ಮನೆ ಇರೋದಿಲ್ಲ. ಸ್ವಾರ್ಥಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಯಾರಿಗೆ ಏನು ಬೇಕಿದ್ರು ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೆ ಸಾಕ್ಷಿ ಬೇಕಾಗಿತ್ತಲ್ವಾ, ನಿಮಗೆ ಒಂದು ತೋರಿಸೋದನ್ನ ಮರ್ತುಬಿಟ್ಟೆ ಅಂತ ಹೇಳಿ ಫೋಟೋವನ್ನು ತೋರಿಸ್ತಾರೆ. ಈ ವ್ಯಕ್ತಿ ಯಾರು ಅಂತ ಗೊತ್ತಾ? ಅವತ್ತು ನಾನು ಮಾರ್ಕೆಟ್ ಮೇಲೆ ಮಾರ್ಕೆಟಲ್ಲಿದ್ದಾಗ ಅಟ್ಯಾಕ್ ಮಾಡಿದ್ನಲ್ವಾ, ಅದೇ ವ್ಯಕ್ತಿ ಈತ. ಈತನ್ನೇ ಅವರು ಎಲ್ಲರೂ ಕೂಡ ಕಳಿಸಿ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಮಾಡಿಸಿದ್ದು ಅಂತ ಹೇಳ್ತಿದ್ದಾರೆ. ಹೇಗ್ರಿ ಹೇಳ್ತೀರಾ ಅವರೇ ಕಳಿಸಿದ್ದು ಜೆ ಪಿ ಪಾಟೀಲ್ ಅಂತ ಅಂತ ಹೇಳ್ತಿದ್ದಾಗೆ ಏನಿದು ನಿಮ್ಗೆ ಅಷ್ಟೊಂದು ಅವ್ರ ಮೇಲೆ ಪ್ರೀತಿ, ಏನು ಸಂಬಂಧ ನಿಮಗೆ ಅಂತೆಲ್ಲ ಕೇಳ್ತಾರೆ ಇಲ್ಲಿ ಅರ್ಜುನ್ ಭಾರ್ಗವಿ ಅಂತ ಹೇಳ್ಬೋದು. ತದನಂತರ ಇನ್ಯಾರಿಗೆ ದ್ವೇಷ ಇರುತ್ತೆ, ನಾನು ಒಬ್ಳ ಕತೆ ಮುಗಿಸ್ಬಿಟ್ರೆ ಯಾರೂ ಕೂಡ ಈ ಹೊಸ ಬರಿಗೆ ಬರೋದಿಲ್ವಲ್ಲ, ಎಲ್ಲ ಕೂಡ ಸಾರ್ಟ್ ಔಟ್ ಆಗಿಬಿಡುತ್ತೆ ಅನ್ನೋ ಆಲೋಚನೆ. ಅವತ್ತೇನು ನೀವಿದ್ರಿ, ನಾನು ಬಂದು ಕಾಪಾಡಿದ್ರಿ, ಆಮೇಲೆ ಯಾರು ನಾನು ಬಂದು ಕಾಪಾಡ್ತಾ ಇದ್ರು, ನನ್ನ ಜೀವಂತವಾಗಿ ಉಳಿದಿರೋದೇ ನಿಮ್ಮಿಂದ ಅಂತ ಹೇಳ್ತಾರೆ ಭಾರ್ಗವಿ. ಜೊತೆಗೆ ಆ ರೌಡಿನ ಹಿಡಿಸಿ ಖಂಡಿತವಾಗ್ಲೂ ಸತ್ಯವನ್ನು ಹೊರಗಡೆ ತೆಗೆದೇ ತೆಗಿತೀನಿ ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಜಿ ಪಿ ಪಾಟೀಲ್ ಇಂಥ ವ್ಯಕ್ತಿ ಅನ್ನೋದನ್ನ ನಿಜವಾಗ್ಲೂ ಅರ್ಜುನ್ಗೆ ನಂಬೋಕೆ ಆಗ್ತಾನೇ ಇಲ್ಲ. ಇದು ಎಲ್ಲದರ ನಡುವೆ ಇತ್ತ ಕಡೆ ಭಾರ್ಗವಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಬೃಂದಾಳ ಅಮ್ಮ ಅಂದರೆ ಭಾರ್ಗವಿ ಅಮ್ಮ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ. ಇದೆಲ್ಲದ ಮಾತುಕತೆ ನಡುವೆ ಇಲ್ಲಿ ಬೃಂದ ಮನೆಗೆ ಬಂದಿದ್ಲು ಅನ್ನೋ ವಿಷಯ ಕೂಡ ಆಚೆ ಬರುತ್ತೆ. ಈ ಕಡೆ ಭಾರ್ಗವಿ ಕೂಡ ಹೌದಮ್ಮ ಬೃಂದ ಬಂದಿದ್ಲು ಅಂದಾಗ ಮನೆಗೂ ಬಂದಿದ್ಲು ಅಂತ ಭಾರ್ಗವಿ ಹೇಳ್ಬಿಡ್ತಾರೆ. ಭಾರ್ಗವಿಗೆ ಅವರಮ್ಮ ಹೇಳ್ಬಿಡ್ತಾರೆ, ಹೋ ಇದಕ್ಕೆ ನಾನು ಇನ್ನಿಷ್ಟು ಬೇಜಾರು ಮಾಡ್ಕೊಂಡಿರೋದು ಬೆಳಗ್ಗೆಯಿಂದ, ಏನು ಅನ್ಬಿಟ್ಟು ಹೋದ್ಲು ಅವಳು ಅಂತ ಹೇಳಿ ಭಾರ್ಗವಿ ಕೇಳ್ತಿದ್ರೆ, ಏನಮ್ಮ ನಿನ್ನಿಂದಾಗಿ ಅವಳ ಸಂಸಾರನೇ ಹಾಳಾಗ್ತಿದೆ, ನನಗೂ ಕೂಡ ಗೊತ್ತಿದೆ ನೀನು ಮದುವೆ ಆಗ್ಬೇಕಾಗಿದ್ದು ಹುಡುಗ ಅದು, ಆದರೆ ಅವಳು ಮದುವೆ ಆಗ್ಬಿಟ್ಲು, ಅದು ವಿಷಯ ಇನ್ನೂ ಕೂಡ ಕೋಪ ನಿನಗಿದೆ ಅಲ್ವಾ, ಅದನ್ನೇ ಇಟ್ಕೊಂಡಲ್ವಾ ನೀನು ಇಷ್ಟೆಲ್ಲ ಜಿದ್ದು ಸಾಧಿಸ್ತಿರೋದು, ಅಕ್ಕನ ಮೇಲೆ ಈ ಜಿದ್ದೆಲ್ಲ ಬೇಕೇನೆ ನಿನಗೆ, ಅಕ್ಕ ಕಣ, ಅಕ್ಕನ ಭಾವನ ಸಂಸಾರ ಚೆನ್ನಾಗಿ ಮಾಡೋದಕ್ಕೆ ಬಿಟ್ಬಿಡೆ, ಈ ರೀತಿ ಅಡ್ಡ ಬರಬೇಡ್ವೆ ಅಂತ ಹೇಳಿ ಮಾತನಾಡ್ತಿದ್ದಾರೆ ಇಲ್ಲಿ ಅಮ್ಮ. ಏನಮ್ಮ ಮಾತಾಡ್ತಿದ್ಯಾ, ನಾನು ಯಾಕಮ್ಮ ಅವ್ರ ಜೀವನಕ್ಕೆ ಹೋಗ್ಲಿ, ಎಲ್ಲೋ ಇರಲಿ ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ, ಖಂಡಿತ ಅಕ್ಕ ಭಾವನ ನಡುವೆ ಹೋಗುವಂಥ ಕೆಟ್ಟ ಹುಡುಗಿ ನಾನಲ್ಲ, ನನ್ನ ಬಗ್ಗೆ ನೀನು ಯಾಕೆ ಇಂಥ ಮಾತುಗಳನ್ನ ಆಡ್ತಿದ್ಯಾ, ದಯವಿಟ್ಟು ಯಾವುದೇ ಕಾರಣಕ್ಕೂ ಇಂಥ ಮಾತುಗಳನ್ನೆಲ್ಲ ಆಡಬೇಡ, ದಯವಿಟ್ಟು ನನ್ನ ಮನಸ್ಸಲ್ಲಿ ಅಂತ ಯಾವುದೇ ರೀತಿಯ ಆಲೋಚನೆ ಇಲ್ಲ ಅಂತ ಕೂಡ ಭಾರ್ಗವಿ ಹೇಳ್ತಾ ಇದ್ರು. ನೀನೇನೋ ಹೇಳ್ಬೋದು, ಆದರೆ ಅವಳ ಗಂಡ ಯಾವಾಗಲೂ ನಿನ್ನ ಗುಂಗಲ್ಲೇ ಇರ್ತಾನಂತೆ, ಅವಳ ಸಂಸಾರನೇ ಶುರುವಾಗಿಲ್ವಂತೆ, ಹಾಗೆ ಹೀಗೆ ಅಂತ ಎಲ್ಲ ವಿಷಯನೂ ಕೂಡ ಬೃಂದ ಹೇಳಿದನ್ನ ಭಾರ್ಗವಿ ಹತ್ರ ಹೇಳಿದಾಗ ಈ ಕಡೆ ಭಾರ್ಗವಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀನು ನನಗೊಂದು ಭಾಷೆ ಕೊಡ್ತೀಯಾ, ದಯವಿಟ್ಟು ನನ್ನ ಮಗಳು ಸಂಸಾರ ಉಳಿಸ್ಕೊಡು ಭಾರ್ಗವಿ, ನೀನು ಮದುವೆ ಆಗ್ಬಿಡ್ಬೇಕು ಅಂತ ಹೇಳ್ತಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನೀನು ಮದುವೆ ಆದ್ರೇನೆ ಇದಕ್ಕೆಲ್ಲ ಫುಲ್ ಸ್ಟಾಪ್ ಬೀಳೋದು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿಗೆ ಒಪ್ಕೊಳ್ಳೋದು ಕಷ್ಟ ಆಗ್ತದೆ. ಅದ್ರ ನಡುವೆ ನೋಡು ಭಾರ್ಗವಿ, ನೀನು ಇನ್ನೂ ಕೂಡ ಮದುವೆ ಆಗಿಲ್ಲ, ಆದರೂ ಕೂಡ ತಾಳಿ ಅರ್ಶಿನ ಕುಂಕುಮ ಎಲ್ಲ ಹಾಕೊಂಡು ಹೋದ್ರೆ ಖಂಡಿತ ಅವಳು ಗಂಡನ ಮುಂದೆ ಹೋದರೆ ಖಂಡಿತ ನಿಂಗೆ ಮದುವೆ ಆಗಿದೆ ಅಂತ ವ್ಯಕ್ತಿ ಅನ್ಕೋತಾರೆ. ಅನ್ಕೋತಿದ್ದಾಗೆ ಎಲ್ಲ ಸಮಸ್ಯೆ ಕೂಡ ಬಗೆಹರುತ್ತೆ. ಆ ನಂತರ ಅಲ್ಲಿ ಬೃಂದ ಬದುಕು ಕೂಡ ಸರಿ ಹೋಗುತ್ತೆ. ದಯವಿಟ್ಟು ಮಗಳ ಇದನ್ನಾದರೂ ಮಾಡು ಅಂತ ರಿಕ್ವೆಸ್ಟ್ ಮಾಡ್ಕೊಡಾಗ ಸರಿ ಆಯಿತು ಅಮ್ಮ ಅಂತ ಹೇಳಿ ಭಾರ್ಗವಿ ಒಪ್ಕೋತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಗಳ, ಮದುವೆ ಆಗದೆ ಇದನ್ನೆಲ್ಲ ಹಾಕು ಅಂತ ಹೇಳ್ತಿದ್ದೀನಿ ಅಂತ ಕೂಡ ಅಮ್ಮ ತುಂಬಾ ಗಿಲ್ಟ್ ಫೀಲ್ ಮಾಡಿಕೊಂಡು ಹೇಳ್ತಾರೆ. ಪರವಾಗಿಲ್ಲ ಅಮ್ಮ ಅಂತ ಹೇಳಿ ಇಲ್ಲಿ ತಗೋತಾಳೆ ತಾಳಿ, ಅರ್ಶಿನ ಕುಂಕುಮ ಎಲ್ಲವನ್ನ ಕೂಡ ಭಾರ್ಗವಿ ಎತ್ಕೋತಾಳೆ. ತದ ನಂತರ ಅರ್ಜುನ ಭೇಟಿ ಮಾಡಬೇಕು ಅಂತ ಹೇಳಿ ಭಾರ್ಗವಿ ಅರ್ಜುನನ್ನ ಭೇಟಿ ಮಾಡೋಕೆ ಹೋಗಿದ್ದಾಳೆ. ಅತ್ತ ಕಡೆ ಜಿ ಪಿ ಪಾಟೀಲ್ ಮತ್ತೆ ತಮ್ಮ ಇಬ್ಬರ ನಡುವೆ ದೊಡ್ಡ ಫೈಟೇ ನಡೀತಿದೆ. ಸಂಧ್ಯಾಗೆ ಖಂಡಿತ ಭಾರ್ಗವಿ ನ್ಯಾಯ ಕೊಡಿಸದೇ ಇರುವುದಿಲ್ಲ. ಅಟ್ಟಹಾಸ ಮೆರೀತಿರೋರ ಅಟ್ಟಹಾಸಕ್ಕೆ ಖಂಡಿತ ಭಾರ್ಗವಿ ಬ್ರೇಕ್ ಹಾಕೇ ಹಾಕ್ತಾಳೆ. ಹೆಣ್ಮಕ್ಳಿಗೆ ನ್ಯಾಯವನ್ನ ದೊರಕಿಸಿಕೊಟ್ಟೆ ಕೊಡ್ತಾಳೆ. ಖಂಡಿತವಾಗ್ಲೂ ಕೋರ್ಟಲ್ಲಿ ನಡೆಯೋ ಯುದ್ಧದಲ್ಲಿ ಅವಳಿಗೆ ಜಯ ಸಿಗತ್ತೆ ಅಂತ ಜಿ ಪಿ ಪಾಟೀಲ್ ಮುಂದೆ ತಮ್ಮ ಹೇಳ್ತಾ ಇದ್ರೆ ನಿಜವಾಗ್ಲೂ ಜಿ ಪಿ ಪಾಟೀಲ್ ಕೆಂಡಾಮಂಡಲ ಆಗ್ತಿದ್ದಾರೆ. ಆ ಕಡೆ ಅರ್ಜುನ ಭೇಟಿ ಮಾಡಿದಂಥ ಭಾರ್ಗವಿ ಒಂದು ಗಂಟೆ, ಜಸ್ಟ್ ಒಂದು ದಿನದಲ್ಲಿ ಒಂದು ಗಂಟೆ ನೀವು ನನ್ನ ಗಂಡನಾಗಿ ನಟಿಸ್ತೀರಾ ಅಂತ ಹೇಳಿ ಕೇಳ್ಕೊತಿದ್ದಾಳೆ. ಸರಿ ಆಯಿತು ಅಂತ ಅರ್ಜುನ್ ಕೂಡ ಒಪ್ಕೋತಾರೆ. ಯಾಕೆ ಏನು ಅಂತ ಕೇಳೋದಿಲ್ಲ. ಫೈನಲಿ ಇಬ್ರು ಕೂಡ ಗಂಡ ಹೆಂಡತಿ ಥರ ನಟಿಸ್ತಿದ್ದಾರೆ. ಈ ಕಡೆ ಸೀರೆ ಉಟ್ಟು ಅರ್ಶಿನ ಕುಂಕುಮ ಹಾಕೊಂಡು ಮಾಂಗಲ್ಯ ಹಾಕೊಂಡಿದ್ದಾಳೆ ಭಾರ್ಗವಿ. ತಾನೇ ಧರಿಸಿದಂಥ ಮಾಂಗಲ್ಯದ ಜೊತೆಯಲ್ಲಿ ಅರ್ಜುನ ಹೆಂಡತಿಯಾಗಿ ಹೋಗ್ತಿದ್ದಾಳೆ. Because ಇಲ್ಲಿ ಬೃಂದ ಆ ಗಂಡ ಇವರನ್ನ ನೋಡಿದ್ರೆ ಮದುವೆ ಆಗಿದ್ದಾರೆ ಅಂತ ಅನ್ಕೋಬೇಕು, ಅದೇ ಕಾರಣಕ್ಕೋಸ್ಕರನೇ. ಬಟ್ ಇಲ್ಲಿ ತನ್ನ ಅಣ್ಣನ ಮುಂದೆನೆ ತನ್ನನ್ನು ಕರ್ಕೊಂಡು ಹೋಗ್ತಿದ್ದಾಳೆ ಭಾರ್ಗವಿ ಅನ್ನೋ ಸತ್ಯನೇ ಗೊತ್ತಿಲ್ಲ ಅರ್ಜುನ್ಗೆ. ಹಾಗಿದ್ರೆ ಅರ್ಜುನ ಮತ್ತೆ ಅವ್ರ ಅಣ್ಣ ಮುಖಾಮುಖಿ ಆಗಿದೆ, ಇಲ್ಲಿ ಅಣ್ಣ ತನ್ನ ತಮ್ಮನ ಮದುವೆ ಆಗಿದೆ ಅಂತ ಅನ್ಕೊಂಡು ನಿಜವಾಗ್ಲೂ ಕೂಡ ಶಾಕ್ಗೆ ಒಳಗಾಗೋದಂತೂ ಖಂಡಿತ ನಿಜ. ಬಟ್ ಅಣ್ಣನ ಮುಂದೆ ಹೋಗ್ತೀನಿ ಅನ್ನೋ ಸತ್ಯ ಗೊತ್ತಿಲ್ಲದಿರುವ ಅರ್ಜುನ್ ಅಣ್ಣನ ಮುಂದೆ ಹೋಗ್ತಿದ್ದಾರೆ. ಹಾಗಿದ್ರೆ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಮದುವೆ ಆಗ್ತಿದ್ದಾರೆ ಅಂತ ಇಲ್ಲಿ ಬೃಂದ ಗಂಡ ಅಂದ್ರೆ ಅರ್ಜುನ್ ಅಣ್ಣ ಅನ್ಕೋತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಗಂಡ ಹೆಂಡತಿ ಹಾಗೆ ಬಿಡ್ತಾರ? ಮುಂದೆ ಏನಾಗತ್ತೆ ಮುಂದಿನ ವಿಡಿಯೋವನ್ನ ನೋಡಿ.